ನಮಸ್ಕಾರ ವೀಕ್ಷಕರೇ, ಜನಶಕ್ತಿ ವಾಯ್ಸ್ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ.
ಹುಕ್ಕೇರಿ ತಾಲೂಕಿನ ಕೊಟಬಾಗಿ ಗ್ರಾಮ ಅಕ್ಷರ ತಾಯಿ ಸಾವಿತ್ರಿಬಾಯಿ ಪುಲೆ ಹಾಗೂ ವಿವೇಕಾನಂದರ ಜಯಂತಿ ಉತ್ಸವ ಆಚರಣೆ ನಡೆಸಲಾಯಿತು. ಹುಕ್ಕೇರಿ ತಾಲೂಕಿನ ಕೊಟಬಾಗಿ ಗ್ರಾಮದಲ್ಲಿ ಅಕ್ಷರದ ತಾಯಿ ಮಾತೆ ಶ್ರೀ ಸಾವಿತ್ರಿಬಾಯಿ ಪುಲೆ ಮತ್ತು ಸ್ವಾಮಿ ವಿವೇಕಾನಂದರ ಜಯಂತ್ಯೋತ್ಸವ ನಿಮಿತ್ತ ಬೃಹತ್ ಸಮಾವೇಶ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮುದಾಯ ಭವನದ ಆವರಣದಲ್ಲಿ ಕಾರ್ಯಕ್ರಮ ನಡೆಸಲಾಯಿತು. ಮಾಜಿ ವಾಯು ಮಾಲಿನ್ಯ ನಿಯಂತ್ರಣ ಮಂಡಳಿ ನಿರ್ದೇಶಕರಾದ ಸುರೇಶ್ ತಳವಾರ್ ಹಾಗೂ ಪೂಜ್ಯ ಶ್ರೀ ಶರಣ ಬಸವದೇವರು, ಶ್ರೀ ಚರಮೂರ್ತಿ ಚರಂತೇಶ್ವರ ವಿರಕ್ತ ಮಠ ಬಸವ ಬೆಳವಿ ಇವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ಅಕ್ಷರ ತಾಯಿ ಸಾವಿತ್ರಿಬಾಯಿ ಪುಲೆ ಮತ್ತು ಸ್ವಾಮಿ ವಿವೇಕಾನಂದರ ಜಯಂತಿ ಉತ್ಸವ ಆಚರಣೆ ಮಾಡಲಾಯಿತು. ದಲಿತ ಮುಖಂಡರಿಗೆ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರಿಗೆ, ನ್ಯಾಯವಾದಿಗಳನ್ನ, ಪತ್ರಕರ್ತರನ್ನ ಸತ್ಕರಿಸಿ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಬರುವ ದಿನಗಳಲ್ಲಿ ಹುಕ್ಕೇರಿ ಪಟ್ಟಣದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿ ಉದ್ಘಾಟನೆ ಕಾರ್ಯಕ್ರಮವನ್ನು ಇಡಲಾಗುವುದು. ಆ ಸಮಯದಲ್ಲಿ ಎಲ್ಲ ದಲಿತ ಬಾಂಧವರು ಎಲ್ಲರೂ ಕೂಡಿಕೊಂಡು ಒಂದು ದೊಡ್ಡ ಹಬ್ಬದಂತೆ ಆ ದಿನ ಆಚರಿಸೋಣ ಎಂದು ಮಾಧ್ಯಮದೊಂದಿಗೆ ಸುರೇಶ್ ತಳವಾರ್ ಮಾತನಾಡಿದರು. ಈ ಒಂದು ಸಂದರ್ಭದಲ್ಲಿ ಬಸವರಾಜ ರಾಯವ್ಗೋಳ್, ಕರ್ನಾಟಕ ರಾಜ್ಯ ನೌಕರರ ಸಂಘದ ಜಿಲ್ಲಾ ಅಧ್ಯಕ್ಷರು ಬೆಳಗಾವಿ, ಸಂತೋಷ್ ದೊಡ್ಡಮನಿ, ಬಸವರಾಜ್ ಬೂಸಾರಿ ಹಾಗೂ ಉದಯ್ ಹುಕ್ಕೇರಿ, ಸಿದ್ದರಾಯಿ ಮೇತ್ರಿ, ಶ್ರೀ ಎಚ್ ಎ ಮಾಹುತ್, ಪ್ರಮೋದ್ ಹೊಸ್ಮನಿ, ರಾಜೇಂದ್ರ ಮೋಶಿ, ಶಿವಾನಂದ ಮರಿನಾಯಕ್, ವಿಕ್ರಮ್ ಕರಿನಿಂಗ್, ಮುತ್ತಣ್ಣ ರಾಯಣ್ಣವರ್ ಸೇರಿದಂತೆ ದಲಿತ ಮುಖಂಡರು ಉಪಸ್ಥಿತರಿದ್ದರು. ವರದಿ Shivaji N Baleshkol, Janashakti voice news, Hukkeri.
ಅನ್ನೋ ಒಂದು ಉದ್ದೇಶ ಇಟ್ಕೊಂಡ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಮುಂಬರುವ ದಿನಗಳಲ್ಲಿ ಏನ ಕಾರ್ಯಕ್ರಮದಿಂದ ಎಲ್ಲ ನಾವು ಹಿರಿಯರು ಕೂತ್ಕೊಂಡ ಒಂದು ಡೇಟ್ ಫಿಕ್ಸ್ ಮಾಡ್ತೇವೆ. ಆ ಡೇಟ್ ಫಿಕ್ಸ್ ಮಾಡಿದ ದಿನಾಂಕದಂದ ತಾಲೂಕಿನ ಎಲ್ಲ ಅವತ್ತು ನೋಡ್ರಿ ಎಂದ ಒಂದು ಜಾತ್ರೆಪ ಬಾಬಾ ಸಾಹೇಬರ ಜಾತ್ರೆ ನೋಡೋದಕ್ಕೆ ಅನ್ನೋ ವಿಷಯದಾಗ ನಾವೆಲ್ಲರೂ ಆ ಕಾರ್ಯಕ್ರಮದಾಗ ಭಾಗವಹಿಸ್ಬೇಕು. ಯಾಕಂತಂದ್ರೆ ನೋಡ್ರಿ, ಆ ರಾಮ ರಾಮ ಅದನ್ನ ಎಲ್ಲರೂ ಅಕ್ಕಿ ಕಾಳು ಕೊಡೋ ಮುಖಾಂತರ ಅವ್ರ ಮನೆ ಮನೆಗೆ ಪ್ರಚಾರ ಮಾಡತ್ತಾರ. ಹಂಗ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ಪ್ರಚಾರ ಆ, ಮೂರ್ತಿ ಪ್ರತಿಷ್ಠಾಪನೆ ಯಾವ ರೀತಿ ಆಗ್ಬೇಕು ಅಂತಂದ್ರ ತಾಲೂಕಿನ ಮ- ಎಲ್ಲಾ ಮನೆಗಳ ಅವತ್ತು ಕೀಲಿ ಆಗ್ಬೇಕು. ನಮ್ಮ ತಾಲೂಕಿನ ಎಲ್ಲಾ ಮನೆಗಳು ಕೀಲಾಗಿ ಅವತ್ತ ಆ ಕಾರ್ಯಕ್ರಮದಾಗ ಭಾಗವಹಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂ ಉದ್ಘಾಟನಾ ಒಂದು ರೆಕಾರ್ಡ್ ಆಗಬೇಕು. ಅದೊಂದ ನಮ್ದೆಲ್ಲರಿಗೂ ನಮ್ಮ ಏನು ತಾಲೂಕಿನ ಲೀಡರ್ದವ್ರು ಎಲ್ಲರೂ ಒಂದು ಆಸೆ ಐತಿ. ಅದಕ್ಕೆ ನೀವೆಲ್ಲರೂ ಕೈ ಜೋಡಿಸಿ ಆ ಕಾರ್ಯಕ್ರಮನ ಯಶಸ್ವಿ ಮಾಡೋಣ ಅಂತ ತಮ್ಮೆಲ್ಲರಲ್ಲಿ ಕೈ ಮುಗಿದು ಕೇಳ್ಕೊಂಡು ನನ್ನೊಂದು ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಇವತ್ತಿನ ದಿವಸ ಹುಕ್ಕೇರಿ ತಾಲೂಕಿನ ಕೊಟಬಾಗಿ ಗ್ರಾಮದಲ್ಲಿ ಅಕ್ಷರದ ಅವ್ವ ನಮ್ಮೆಲ್ಲರಿಗೂ ಶಿಕ್ಷಣವನ್ನು ಒದಗಿಸಿಕೊಟ್ಟಂತ ಸಾವಿತ್ರಿಬಾಯಿ ಫುಲೆಯವರ ಜಯಂತಿ ಹಾಗೂ ಸ್ವಾಮಿ ವಿವೇಕಾನಂದ ಅವರ ಜಯಂತಿಯನ್ನು ಇವತ್ತು ನಾವು ಕೊಟಬಾಗಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೆವು. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಜಿಲ್ಲಾ ನೌಕರರ ಸಂಘದ ಅಧ್ಯಕ್ಷರಾದಂಥ ರಾಯಗೋಳ್ ಸರ್ ಅವರು ಹಾಗೂ ದಿವ್ಯ ಸಾನ್ನಿಧ್ಯವನ್ನು ಬಸವಶ್ರೀಗಳು ಬೆಳವಿ ಹಾಗೂ ಈ ಕಾರ್ಯಕ್ರಮದ ಉಪನ್ಯಾಸಕರಾಗಿ ಸಂತೋಷ್ ದೊಡ್ಡಮನಿಯವರು ಆಗಮಿಸಿ ನಮ್ಮೆಲ್ಲ ಜನರನ್ನು ಉದ್ದೇಶಿಸಿ ಬಹಳ ಒಳ್ಳೆಯ ವಿಚಾರಗಳನ್ನ ಹಂಚಿದ್ದಾರೆ. ಜೊತೆಗೆ ಸಾವಿತ್ರಿಬಾಯಿ ಫುಲೆ ಅವರ ಬಗ್ಗೆ ಆಗಿರ್ಬೋದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಆಗಿರ್ಬೋದು, ಸ್ವಾಮಿ ಸ್ವಾಮಿ ವಿವೇಕಾನಂದ ಅವರ ಬಗ್ಗೆ ಆಗಿರ್ಬೋದು, ನಮ್ಮ ಎಷ್ಟೋ ಜನರಿಗೆ ಅವ್ರ ಬಗ್ಗೆ ಮಾಹಿತಿ ಇದ್ದಿರಲಿಲ್ಲ. ಆ ವಿಚಾರಗಳನ್ನ ನಮ್ಮ ಜನರಿಗೆ ಮುಟ್ಟಿಸುವಂತ ಕೆಲಸ ಇವತ್ತ ಕೊಟವಿ ಗ್ರಾಮದಾಗ ಆಗಿದೆ. ಇದರ ಜೊತೆಗೇನೆ ಮುಂಬರುವ ದಿನಗಳಲ್ಲಿ ಹುಕ್ಕೇರಿಯಲ್ಲಿ ನಾವು ಈಗಾಗಲೇ ಪ್ರತಿಷ್ಠಾಪಿಸಿದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯನ್ನು ಸಹಿತ ಉದ್ಘಾಟನಾ ಕಾರ್ಯಕ್ರಮವನ್ನು ಮಾಡಬೇಕಾಗಿದ್ದು, ಆ ಕಾರ್ಯಕ್ರಮ ಡೇಟವನ್ನು ನಿಗದಿಪಡಿಸಿಕೊಂಡು ಈ ಕೊಟಬಾಗಿ ಗ್ರಾಮಕ್ಕೆ ಬಂದಂತ ಜನರಿಗೆ ಆ ಹುಕ್ಕೇರಿಯಲ್ಲಿ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಉದ್ಘಾಟನೆ ಏನ್ ಇಟ್ಕೊಂಡೇವು, ಆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ತಪ್ಪದೇ ಬರಬೇಕು ಹಾಗೂ ಆ ಕಾರ್ಯಕ್ರಮವನ್ನು ಸಹಿತ ಯಶಸ್ವಿಗೊಳಿಸಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡ ಈ ಕಾರ್ಯಕ್ರಮದ ಮುಖಾಂತರ ಜನರಿಗೆಲ್ಲ ಸಹಿತ ನಾವು ಆ ವಿಚಾರವನ್ನ ತಿಳಿಸುವ ಕೆಲಸ ಮಾಡಿದ್ವಿ.